ಓಹೋ, ಏನ್ ಎಲ್ಲಾರು ಅಷ್ಟೊಂದು ಡೀಪ್ ಆಗಿ ನೋಡ್ತಾ ಇದ್ದೀರಿ?
ಇವತ್ bigbossfinal ಅಲ್ವಾ, ನೋಡ್ತಾ ಇದೀವಿ.
ಎಸ್, ಇವತ್ತು bigbossfinal ನಡೀತಾ ಇದೆ. ಸೊ ನಾವು ಕೂಡ ಅಮೆರಿಕಾದಿಂದ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇದೀವಿ. ಸೊ ಇಷ್ಟು ದಿನ ಆಲ್ಮೋಸ್ಟ್ ಒಂದು 110 111 ದಿನದಲ್ಲೂ ಕೂಡ ಒಂದು ದಿನ ಬಿಡ್ದಂಗೆ ನಾವು ಈ ಒಂದು ಪ್ರೋಗ್ರಾಮ್ ನೋಡ್ಕೊಂಡ್ ಬಂದಿದ್ದೀವಿ. ಸೊ ಇಲ್ಲಿರೋ ಎಲ್ಲಾ ಕನ್ನಡಿಗರು ಕೂಡ ಬಿಗ್ ಬಾಸ್ ಫ್ಯಾನ್ಗಳು. ಸೊ ಅದರಲ್ಲೂ ನಾವು Mandya ದವರು ಗಿಲ್ಲಿ ಫ್ಯಾನು. ಸೊ ನಾವೆಲ್ಲ ಏನ್ ಕೇಳ್ಕೊತೀವಿ ಅಂದ್ರೆ ಗಿಲ್ಲಿ ಗೆಲ್ಲಲಿ, ಗಿಲ್ಲಿ ಗೆಲ್ಲಲಿ.
ಗಿಲ್ಲಿ ಗೆಲ್ಲಲಿ, ಗಿಲ್ಲಿ ಗೆಲ್ಲಲಿ,
ಸೊ ಗಿಲ್ಲಿಗೆ ಟಫ್ ಫೈಟು ಅಂದ್ರೆ ಅಶ್ವಿನಿ ಮೇಡಮ್ ಅವರು. ಸೊ ಗಿಲ್ಲಿನೂ ಕೂಡ ಒಳ್ಳೆ ನಟ, ಅವರಲ್ಲಿ ಎಲ್ಲಾ ನವರಸವಾದಂತ ಒಂದು ನಟನೆಗಳು ಕೂಡ ಅಡಗಿದೆ. ಸೊ ಅವರು ಈ ಒಂದು ಬಿಗ್ ಬಾಸ್ ಅಲ್ಲಿ ವಿನ್ ಆಗ್ಲಿ ಅಂತ ನಾವು ಆಶಿಸ್ತೀವಿ. ಸೊ ಅದ್ರ ಜೊತೆಗೆ ಅಶ್ವಿನಿ ಮೇಡಮ್ ಕೂಡ ಒಳ್ಳೆ ನಟಿ ಅಂತಾನೆ ಹೇಳ್ಬೋದು. ಅವರಲ್ಲಿ ಎಲ್ಲಾ ದೇವತೆಗಳ ಗುಣಗಳನ್ನು ಕೂಡ ನಾವು ಬಿಗ್ ಬಾಸ್ ಅಲ್ಲಿ ನೋಡ್ಬಿಟ್ಟಿದೀವಿ. ಚಾಮುಂಡಿ ಅವತಾರನು ನೋಡಿದೀವಿ, ಅನ್ನಪೂರ್ಣೇಶ್ವರಿ ಅಲ್ಲಿರೋ ಕಂಟೆಸ್ಟೆಂಟ್ ಗಳಿಗೆಲ್ಲ ಅನ್ನ ನಾಲ್ಕು ಅನ್ನ ಪೂರ್ಣೇಶ್ವರಿನೂ ಕೂಡ ನೋಡಿದೀವಿ. ಮತ್ತೆ ಅವ್ರಿಗಿರುವಂತ ಒಂದು ವಿದ್ಯೆಯಿಂದ ವಿದ್ಯಾ ಸರಸ್ವತಿನೂ ಕೂಡ ನೋಡಿದೀವಿ. ಸೊ ಆದ್ರೂ ಕೂಡ ಈ ಸರಿ ಗಿಲ್ಲಿಗೆ ಅಶ್ವಿನಿ ಮೇಡಮ್ ಅವರು ಪೈಪೋಟಿ ಆಗಿದ್ದಾರೆ. ಸೊ ಗಿಲ್ಲಿ ನಮ್ ಕಡೆಯಿಂದ ಎಲ್ಲ ಗೆಲ್ಲಿ, ಗಿಲ್ಲಿ ಗೆಲ್ಲಲಿ.
ಗೆಲ್ಲಲಿ, ಗೆಲ್ಲಲಿ.